ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೆ ಕಾರ್ ಹತ್ತಿದೆ. ಬೆಂಗಳೂರಿನ ಗುರುಗುಂಟೆಪಾಳ್ಯ ಬಳಿ ಈ ಘಟನೆ ನಡೆದಿರೋದು. ಚಾಲಕನ ನಿಯಂತ್ರಣ ತಪ್ಪಿದಂತಹ ಹಿನ್ನೆಲೆಯಲ್ಲಿ ಕಾರು ಡಿವೈಡರ್ ಮೇಲೆ ವೇಗವಾಗಿ ಬಂದು ಡಿವೈಡರ್ ಮೇಲೆ ಕಾರನ್ನ ಹತ್ತಿಸಿದ್ದಾನೆ ಚಾಲಕ. ಜೋರಾಗಿ ಗುದ್ದಿದ ಪರಿಣಾಮ ಏರ್ ಬ್ಯಾಗ್ ಓಪನ್ ಆಗಿದೆ. ಅಪಘಾತದಲ್ಲಿ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನೆಯಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಕೂಡ ಆಯಿತು. ಬೆಂಗಳೂರಿನ ಗೊರಗುಂಟೆಪಾಳ್ಯದಲ್ಲಾದಂತಹ ಮತ್ತೊಂದು ಅಪಘಾತವನ್ನ ಅಪಘಾತದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ವೇಗವಾಗಿ ಬಂದಂತಹ ಕಾರ್ ಕಾರ್ ಚಾಲಕ ಆತನ ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೇನೆ ಕಾರ್ ಹತ್ತಿದೆ. ಈ ಅಪಘಾತಕ್ಕೆ ಚಾಲಕನ ಅಜಾಗರೂಕತೆಯೇ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಜೋರಾಗಿ ಬಂದು ಗುದ್ದಿದೆ ಡಿವೈಡರ್ಗೆ. ಈ ಟೈಮ್ನಲ್ಲಿ ಏರ್ ಬ್ಯಾಗ್ ಕೂಡ ಓಪನ್ ಆಗಿದೆ. ಅಪಘಾತದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಕಾರ್ ಚಾಲಕ. ಈ ಘಟನೆ ಆಗ್ತಾ ಇದ್ದ ಹಾಗೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್. ಬೆಂಗಳೂರಿನಲ್ಲಿ ಇಂತಹ ಅಪಘಾತಗಳು ಆದಂತಹ ಸಂದರ್ಭದಲ್ಲಿ ಇದರ ಎಫೆಕ್ಟ್ ಆಗೋದು ಸಾರ್ವಜನಿಕರ ಮೇಲೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ಬಿಡತ್ತೆ. ಎಲ್ಲಿಯವರೆಗೂ ಆ ಕಾರನ್ನ ಅಲ್ಲಿಂದ ಶಿಫ್ಟ್ ಮಾಡಲ್ವೋ ಅಲ್ಲಿವರೆಗೂ.
ಇದು Asianet News Network ಪ್ರಸ್ತುತಿ.